Hi, welcome to my channel. E Badukigagi ಸ್ವಾಗತ. ಇವತ್ತಿನ ಆಸೆ ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ.
ಮನೋಜ ಶಾಂತಿಗೆ ಬಂಗಾರದ ಬಳೆ ತಂದು ಕೊಟ್ಟಿರ್ತಾನೆ, ರೋಹಿಣಿಗೆ ಮಾಂಗಲ್ಯ ಚೈನ್ ಕೊಡಿಸಿರ್ತಾನೆ. ಆವಾಗ ಸೂರ್ಯ ಅಪ್ಪಂಗೇನು ತಂದಿಲ್ವಾ, ಅವರಿಗೆ ಬಂಗಾರ ಕೊಡಿಸಿದ್ಯಾ ಅಂದಾಗ ನಾನು ತಂದಿದ್ದೀನಿ ಅಂತೇಳಿ ಅವರಪ್ಪಂಗೆ ಪ್ಯಾಂಟ್ ಶರ್ಟ್ ಕೊಡ್ತಾನೆ ಮನೋಜ. ಮತ್ತು ಶಾಂತಿ ತುಂಬ ಖುಷಿ ಆಗ್ತಾಳೆ. ಮನೋಜನ್ನು ರೋಹಿಣಿನೂ ಇಬ್ಬರನ್ನೂ ತಬ್ಕೊಂಡು ಮುದ್ದಾಡ್ತಾಳೆ. ಮತ್ತು ಮೀನಾ ಹೊರಗಡೆ ನಿಂತ್ಕೊಂಡು ಇಟ್ಟಿಗೆನ ಕೈಯಲ್ಲಿ ಹಿಡ್ಕೊಂಡು ಏನೋ ಯೋಚನೆ ಮಾಡ್ತಿರ್ತಾಳೆ. ಸೂರ್ಯ ಹಿಂದಿಂದ ಬಂದು ಅವಳ ಬೆನ್ನಿಗೆ ಒಂದು ಸಲ ಹೊಡಿತಾನೆ. ಆವಾಗ ಅವಳು ಅದೇ ಇಟ್ಟಿಗೆ ತಗೊಂಡು ಬಾರ್ಸಕ್ಕೆ ಹೋಗ್ತಾಳೆ. ಏನು ಯೋಚನೆ ಮಾಡ್ತಿದ್ದೀಯಾ ಅಂತೇಳಿ ಕೇಳಿದಾಗ, ಅವರು ಮನೆ ತೊಗೊಂಡಿದ್ದೀವಿ ಅಂತ ಹೇಳಿದಾಗ ನೀನು ಹೊಟ್ಟೆ ಕಿಚ್ಚು ಪಡ್ತಿದ್ದೀಯಾ ಅಂತ ಅಂದಾಗ, ನಾನು ಹೊಟ್ಟೆ ಕಿಚ್ಚು ಪಡೋ ಹೆಣ್ಣ, ನಾನು ಇಷ್ಟನ್ನ ಅರ್ಥ ಮಾಡ್ಕೊಂಡಿದ್ದೀಯಾ ಅಂತ ಕೇಳ್ತಾರೆ. ಆವಾಗ ಮನೋಜ ಮನೆ ಬಿಟ್ಟು ಹೋದರೆ ನಮಗೆ ಆ ರೂಮ್ ಸಿಗುತ್ತೆ ಅಂತೇಳಿ ನಗಾಡ್ತಾರೆ. ಅದೇ ಖುಷಿಗೆ ನನಗೇನು ಇಲ್ವಾ, ಸಿಹಿ ಕೊಡಲ್ವಾ ಅಂತ ಅಂದಾಗ ಮೀನಾ ಸಿಹಿ ತರ್ತೇನೆ ಅಂತ ರೂಮ್ಗೆ ಹೋಗ್ತಿರ್ತಾಳೆ. ಸೂರ್ಯ ಮೀನನ್ನ ಎಳ್ಕೊತಾನೆ. ಆ ಸಿಹಿ ಎಲ್ಲ ನನಗೆ ಈ ಸಿಹಿ ಬೇಕು ಅಂತ ಹೇಳಿ ಒಂದು ಮುತ್ತು ಕೇಳ್ತಾನೆ. ಇಲ್ಲ ಅತ್ತೆ ನೋಡ್ತಾರೆ, ಎಲ್ಲರೂ ಎದ್ದಿದ್ದಾರೆ, ನಂಗೆ ಕೆಲಸ ಇದೆ ಅಂತ ಹೇಳಿ ಸತಾಯಿಸ್ತಾಳೆ ಮೀನಾ. ನನಗೂ ಕೆಲಸ ಇದೆ, ಆದರೆ ಈ ಕೆಲಸ ಮುಗಿದ್ಮೇಲೆ ಬೇರೆ ಕೆಲಸ ಅಂತೇಳಿ ಅವಳ ಕಡೆಯಿಂದ ಒಂದು ಮುತ್ತನ್ನು ಇಸ್ಕೊತಾನೆ. ಕೆನ್ನೆಗೊಂದು ಮುತ್ತು ಕೊಟ್ಟು ನಾಚಿಕೆಯಿಂದ ಮೀನಾ ಅಲ್ಲಿಂದ ಓಡಿ ಹೋಗ್ತಾಳೆ. ಖುಷೀಲಿ ಸೂರ್ಯ ತೇಲಾಡ್ತಿರ್ತಾನೆ. ಇನ್ನು ಬೆಳಗ್ಗೆ ರಂಗನಾಥ ದೇವರಿಗೆ ಕೈ ಮುಗಿದು ಹೊಸ ಬಟ್ಟೆ ಎಲ್ಲ ಹಾಕ್ಕೊಂಡು ಹೊರಟಿರ್ತಾನೆ. ಸೂರ್ಯ ಪ್ರಶ್ನೆ ಮಾಡ್ತಾನೆ, ಅಪ್ಪ ಇಷ್ಟು ಲಕಲಕ ಅಂತಿದ್ದೀರಾ, ನಿನ್ನ ಕೆಲ್ಸಕ್ಕೆ ಹೋದಾಗ ಈ ಥರ ನೋಡಿದ್ದು ನಾನು ಅಂದಾಗ, ಇವತ್ತು ಕೆಲ್ಸಕ್ಕೆ ಹೊರಟಿದ್ದೀನಿ ಅಂತ ಅಂದಾಗ ಸೂರ್ಯಂಗೆ ತುಂಬ ಬೇಜಾರಾಗುತ್ತೆ ಹಾಗೂ ಕೋಪ ಬರುತ್ತೆ. ಬೇಡಪ್ಪ ಅಂತ ಹೇಳಿ ಹೇಳ್ತಾನೆ. ರಂಗನಾಥ ಇಲ್ಲ ಅಂತ ಹೋಗೋದು ಸೈ, ನಾನು ಮನೆಯಲ್ಲಿ ಕುಂತು ಏನು ಮಾಡೋದು ರಿಟೈರ್ಡ್ ಆದಮೇಲೆ ಅಂತೇಳಿ ಸಮಜಾಯಿಷಿ ಕೊಡ್ತಾನೆ. ಆವಾಗ ಮನೋಜ ಬಂದು ಹೋಗಲಿ ಬಿಡು ಅಪ್ಪ, ಮನೆಯಲ್ಲಿದ್ದು ಬೋರಾಗುತ್ತೆ, ಹಾಗೆ ಅವರು ಆರೋಗ್ಯ ಚೆನ್ನಾಗಿರುತ್ತೆ, ವಾಕ್ ಮಾಡಿದಂಗೆ ಆಗುತ್ತೆ ಅಂತ ಹೇಳ್ತಾನೆ. ಶಾಂತಿ ಕೂಡ ಹೋಗಲಿ ಅಂತ ಹೇಳಿ ಬಯಸ್ತಾಳೆ. ಶ್ರುತಿ ಮೀನಾ ಅವರು ನಿಮ್ಮ ಖುಷಿ ನಿಮ್ಮ ಖುಷಿ ಆದರೆ ಹೋಗಿ ಅಂತ ಹೇಳ್ತಾರೆ. ಆವಾಗ ಸೂರ್ಯ ಯಾರು ಹೇಳಿದರೂ ಒಪ್ಪಲ್ಲ. ಮೀನಾ ಅವ್ರ ಮಾವಂಗೆ ಖುಷಿ ಇದೆ ಅಂದರೆ ಹೋಗಿ ಬರಲಿ ಅಂತ ಹೇಳ್ತಾಳೆ. ಮತ್ತು ಅವ್ರಿಗೆ ಊಟಕ್ಕೆ ಅಂತೇಳಿ ಬುತ್ತಿಗಂಟನ್ನು ಕಟ್ಟಿಕೊಡ್ತಾಳೆ ಮೀನಾ. ರಂಗನಾಥನ ಕಣ್ಣಲ್ಲಿ ನೀರು ತುಂಬುತ್ತೆ. ನಮ್ಮಮ್ಮ ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಈಗ ಕೊಟ್ಟಿರೋರು, ನಾನು ಕೆಲ್ಸಕ್ಕೆ ಹೋದಾಗ ಯಾರು ಏನು ಕೊಟ್ಟಿರಲಿಲ್ಲ ಅಂದಾಗ ಶಾಂತಿ ನೀವು ಬೆಳಗಿನ ಜಾವ 3 ಗಂಟೆಗೆ ಎದ್ದು ಹೋಗ್ತಿದ್ರಿ, ಅವಾಗೆಲ್ಲ ಕೊಡೋಕ್ಕಾಗುತ್ತೆ ಅಂತ ಹೇಳ್ತಾರೆ. ಹೇಗೋ ಎಲ್ಲರನ್ನೂ ಸಂಭಾಳಿಸಿ ರಂಗನಾಥ ಕೆಲ್ಸಕ್ಕೆ ಹೊರಡ್ಬೇಕಾದ್ರೆ ಶಾಂತಿ ಹೊರಗಡೆ ಬೇಗ ಓಡಿ ಬಂದು ಯಾರೆಲ್ಲ ಹೋಗಿ ಬನ್ನಿ ಅಂತ ಹೇಳ್ತಾರೆ. ಎಲ್ಲರೂ ಬಾಯ್ ಮಾಡಿ ಕಳಿಸ್ತಾರೆ. ಇನ್ನು ರೋಹಿಣಿ ತನ್ನ ಮಗನ ಹತ್ರ ಹೋಗಿರ್ತಾಳೆ. ಮಗ ಇನ್ನೂ ರೆಡಿಯಾಗಿರಲ್ಲ, ಇವತ್ತು ಸ್ಕೂಲ್ಗೆ ನಾನೇ ಬಿಟ್ಟು ಬರ್ತೀನಿ ಬನ್ನಿ ಅಂತ ಹೇಳಿ ಕರಿತಾಳೆ ಮಗನ. ಬಾ ಕ್ರಿಶ್ ಹೋಗಿ ರೆಡಿಯಾಗು ಅಂತೇಳಿ. ಆವಾಗ ಅವ್ರ ಅಮ್ಮನಿಗೆ ಫೋನಲ್ಲಿ ಒಂದು ಮನೆ ತೋರಿಸ್ತಾಳೆ. ಇದು ಯಾರ ಮನೆ, ಯಾರ್ದು ಬಂಗ್ಲೆ ಇದು ಅಂತ ಹೇಳಿದಾಗ ನಾನೇ ತೊಗೊಂಡಿದ್ದು, ನಾವೇ ತೊಗೊತಾ ಇರೋದು ಅಂತ ಅಂದಾಗ, ಇಷ್ಟು ದೊಡ್ಡ ಮನೆನಾ, ಅಷ್ಟು ದುಡ್ಡೆಲ್ಲಿದೆ, ಬೇಡ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ಅಂದಾಗ ನಾನು ಹಾಸಿಗೆ ಇದ್ದಷ್ಟು ಕಾಲು ಚಾಚಲ್ಲ, ನೀನು ಅದೇ ಕಾಲದಲ್ಲಿದ್ದೀಯಾ, ಕೈಗೆಲ್ಲ ಸಗಣಿ ಮೆತ್ಕೊಂಡು ತಲೆ ಮೇಲೆ ಮಣ್ಣು ಹೊತ್ಕೊಂಡು ನನಗೆ ಆ ಬದುಕು ಬೇಡ, ನನಗೆ ಅದು ಸಾಕಾಗೋಗಿದೆ, ಕ್ಯಾಕರ್ಸೋ ಗಂಡ, ಬಿಡಿ ಸೇದೋ ಮಾವ, ಗೊಣಗೋ ಅತ್ತೆ, ಅಬ್ಬಬ್ಬಾ ನನಗೆ ಆ ಜೀವನ ಸಾಕಾಗಿದೆ. ಇವಾಗ ನಾನು ತುಂಬ ಕಷ್ಟಪಟ್ಟು ಯಾರೂ ಹೆಲ್ಪ್ ಮಾಡದೆ ನಾನೇ ಸ್ವತಃ ಕಷ್ಟಪಟ್ಟು ಈ ಮನೆಯನ್ನು ತಗೊಳ್ತಾ ಇದ್ದೀನಿ. ಸುಖ ಸಂಪತ್ತಿಗೆ ಎಲ್ಲಿ ಹಾಳು ಮಾಡಬೇಡ, ನಾನು ಚೆನ್ನಾಗಿರೋದು ನಿಂಗೆ ಇಷ್ಟ ಇಲ್ವಾ ಅಂತೇಳಿ ಅವರ ಮನೆಗೆ ಬೈದು ಕೃಷ್ಣ ಕರ್ಕೊಂಡು ಸ್ಕೂಲ್ಗೆ ಹೋಗ್ತಾಳೆ. ಕ್ರಿಶ್ ಇಷ್ಟು ಬೇಗ ಎಷ್ಟು ಚೆನ್ನಾಗಿ ಪರಿಚಯ ಮಾಡ್ಕೊಂಡಿದ್ದೀಯಾ ಅಂದಾಗ ಕೃಷ್ಣನೆಲ್ಲ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ನಾನಂದರೆ ಎಲ್ಲರಿಗೂ ಇಷ್ಟ ಅಮ್ಮ, ಇವತ್ತು ಸಂಜೆ ನನ್ನ ಫ್ರೆಂಡ್ ಮನೆಯಲ್ಲಿ ಬರ್ತಡೇ ಇದೆ, ನಾನು ಹೋಗ್ತೀನಿ ಅಂದಾಗ ಅವಳು ಅಪೋಸ್ ಮಾಡ್ತಾಳೆ ಮತ್ತು ಮಗು ಮೇಲೆ ಕೋಪ ಮಾಡ್ತಾಳೆ. ರಂಗನಾಥ್ ಸ್ಕೂಲ್ ಹತ್ರ ಬರ್ತಾನೆ. ಸೂರ್ಯನಿಗೆ ಇದೇ ಕಣೆ ಕೆಲಸ ಮಾಡೋದು ಅಂತೇಳಿ ಹೋಗ್ತಿರ್ತಾನೆ. ಆವಾಗ ಸೂರ್ಯ ಮಾತ್ರೆ ಬಿಟ್ಟು ಹೊರಟಿದೆಯಲ್ಲಪ್ಪ ತಗೋ ಅಂತೇಳಿ ಕೊಡ್ತಾನೆ.
ರಂಗನಾಥ್ ಸ್ಕೂಲ್ ಹತ್ರ ಬರ್ತಾನೆ.
ಸಂಜೆ ಎಲ್ಲರಿಗೂ ನಾ ಇಲ್ಲೇ ಕಾಯ್ತೀನಿ ಬಾ ಅಂದಾಗ ರಂಗನಾಥ 50 ರೂಪಾಯಿ ಕೆಲಸಕ್ಕೋಸ್ಕರ ನಾನು ಬಂದರೆ ಶಾಂತಿ ಮಾತು ಕೇಳೋಕ್ಕಾಗದೆ ಬಂದರೆ ನೀನು 100 ರೂಪಾಯಿ ಕೆಲಸ ಬಿಟ್ಟು ಇಲ್ಲೇ ಕಾಯ್ತೀಯ, ಹೋಗು ನಿನ್ನ ಕೆಲಸಕ್ಕೆ ಅಂತ ಹೇಳ್ತಾನೆ.
ಇಲ್ಲೇ ಕಣೆ ನಾನು ಕೆಲಸ ಮಾಡೋದು ಅಂತೇಳಿ ಮಗುಗೆ ಹೇಳಿ.
ಸೂರ್ಯ ಸೆಕ್ಯೂರಿಟಿ ಗಾರ್ಡ್ ಹತ್ರ ನಂಬರೆಲ್ಲ ತೊಗೊಂಡು ಅವ್ರು ನಮ್ಮಪ್ಪ ಸ್ವಲ್ಪ ಟ್ಯಾಬ್ಲೆಟ್ಸ್ ತೊಗೊಳೋದೆಲ್ಲ ಮರ್ತೋಗ್ತಾರೆ, ಸ್ವಲ್ಪ ನೆನ್ಪು ಮಾಡಿ, ನಾನು ಅವಾಗಿವಾಗ ಫೋನ್ ಮಾಡ್ತಿರ್ತೀನಿ, ಪಿಕ್ ಮಾಡಿ ಸ್ವಲ್ಪ ವಿಚಾರಿಸಿ ಅಂತ ಹೇಳಿ ಹೇಳಿ ಹೋಗ್ತಾನೆ. ಆವಾಗ ರೋಹಿಣಿ ಮತ್ತು ಕ್ರಿಶ್ ರಂಗನಾಥನ ನೋಡ್ತಾರೆ. ಸೂರ್ಯ ಪಾಸ್ ಆಗ್ತಾನೆ. ಸೆಕ್ಯೂರಿಟಿ ಗಾರ್ಡ್ ಹತ್ರ ಬಂದು ಕೇಳ್ತಾಳೆ, ಯಾರವರು ಯಾಕೆ ಬಂದಿದ್ದಾರೆ ಅಂತೇಳಿ. ಅವರು ನಮ್ಮ ಸ್ಕೂಲಲ್ಲಿ ಅಕೌಂಟೆಂಟಾಗಿ ಕೆಲಸ ಮಾಡೋಕೆ ಬಂದಿದ್ದಾರೆ ಅಂತ ಹೇಳಿದಾಗ ಕ್ರಿಶ್ ಇವತ್ತು ಸ್ಕೂಲಿಗೆ ಹೋಗೋದು ಬೇಡ ಅಂತೇಳಿ ವಾಪಸ್ ಮನೆಗೆ ಕರ್ಕೊಂಡು ಹೋಗ್ತಾಳೆ. ಮತ್ತು ಅವರಮ್ಮನ ಮೇಲೆ ಕೂಗಾಡ್ತಾಳೆ, ಯಾಕೆ ಏನಾಯಿತು ಅಂತ ಕೇಳಿದಾಗ ನಮ್ಮ ಮಾವ ಅಲ್ಲೇ ಅಕೌಂಟೆಂಟ್ ಕೆಲಸಕ್ಕೆ ಅಂತ ಸೇರ್ಕೊಂಡಿದ್ದಾನೆ, ಅದಕ್ಕೆ ಕ್ರಿಶ್ ಸ್ಕೂಲಿಗೆ ಹೋಗೋದು ಬೇಡ ಅಂತ ಕರ್ಕೊಂಬಂದಿದ್ದೀನಿ ಅಂತ ಹೇಳ್ತಾಳೆ. ವಾರಕ್ಕೆ ಒಂದು ಸಲ ಬರ್ತಾರಂತೆ, ಅವತ್ತಿನ ದಿನ ಸ್ಕೂಲ್ ಬಿಡಿಸೋಣ ಅಂತ ಹೇಳ್ತಾಳೆ ಅವ್ರ ಅಮ್ಮಗೆ. ಕ್ಲಾಸಿಗೆ ಟೈಮಲ್ಲಾದರೆ ಸರಿ, ಮತ್ತು ಎಕ್ಸಾಮಿಗೆ ಟೈಮಲ್ಲಾದರೆ ಹೇಗೆ ಮಾಡೋದು ಅಂದಾಗ ಆವಾಗ ರೋಹಿಣಿಗೆ ಇನ್ನೂ ಸ್ವಲ್ಪ ಟೆನ್ಷನ್ ಆಗುತ್ತೆ. ಮತ್ತು ಸತ್ಯ ಹೇಳಿಬಿಡು ಅಂತ ಅವರಮ್ಮ ಹೇಳ್ತಾಳೆ. ಬಂದುಬಿಡು ಒಂದೇ ಸರಿ, ನನ್ನ ಗೌರಿ ತೋಡಿ ಮುಚ್ಚಾಕ್ಬಿಡ್ತಾರೆ, ನನ್ನ ಸಮಾಧಿ ನಾನು ಕಟ್ಕೊಂಡಂಗೆ ಆಗುತ್ತೆ, ನನಗೆ ಪ್ರತಿ ಸಲ ಇದನ್ನ ಹೇಳಬೇಕು ಅಂದಾಗ ನಮ್ಮ ಅತ್ತೆ ಅವತಾರ ನೋಡಿ ನನಗೆ ಭಯ ಆಗುತ್ತೆ, ಭಯ ಹುಟ್ಟೋಗಿದೆ. ಅವರು ಬರೀ ಹೆಸ್ರಿಗೆ ಮಾತ್ರ ಶಾಂತಿ, ಚಂಡಿ, ಚಾಮುಂಡಿ, ಕಾಳಿ ಎಲ್ಲ ಅವತಾರನೂ ಅವ್ರ ಹತ್ರ ಇದೆ, ಅವ್ರನ್ನ ನೋಡಿದರೆ ನಂಗೆ ಭಯ ಆಗುತ್ತೆ ಅಂತ ಹೇಳಿ ಹೇಳ್ತಾಳೆ. ಇನ್ನು ಎಷ್ಟು ದಿನ ಅಂತ ಈ ಥರ ಮುಚ್ಚಿಡೋದು ಅಂತೇಳಿ ಮಾತಾಡ್ತಿರ್ತಾರೆ. ಅವ್ರ ಅಮ್ಮನ ಮೇಲೆ ಕೋಪ ಮಾಡಿಕೊಂಡು ರೋಹಿಣಿ ಸಾಮಾನೆಲ್ಲ ಚಲಾಪಿಲಿ ಮಾಡ್ತಾಳೆ. ಆವಾಗ ಮನೋಜನ ಕಾಲ್ ಬರುತ್ತೆ, ಇಲ್ಲೇ ಕ್ಲೈಂಟ್ ಮೀಟ್ ಮಾಡೋಕೆ ಬಂದಿದ್ದೆ ಅಂತ ಹೇಳಿ ಬರ್ತೀನಿ ಮನೋಜ್ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಮನೋಜ ಮತ್ತು ಅವನ ಫ್ರೆಂಡ್ ಶ್ರೀನಿವಾಸ ಬಂದು ಮನೆ ಮುಂದೆ ನಿಂತ್ಕೊಂಡಿರ್ತಾರೆ. ಆ ಮನೆಯವರು ಬಂದು ಮನೆ ನೋಡೋಕೆ ಬನ್ನಿ ಅಂತ ಹೇಳಿ ಕರೀತಾರೆ. ಆವಾಗ ರೋಹಿಣಿ ಬರ್ತಾಳೆ ಅಂತ ಹೇಳಿದಾಗ ನನಗೆ ಫ್ಯಾಮಿಲಿ ಈ ಥರ ಪ್ರೀತಿ ಮಾಡೋರು ಕಂಡ್ರೆ ತುಂಬ ಇಷ್ಟ, ನಾನು ಕೊಡೋದಿದ್ರೆ ಇಂಥವ್ರಿಗೆ ಮನೆ ಕೊಡೋದು ಅಂತೇಳಿ ಮನೆ ಓನರ್ ಹೇಳ್ತಾನೆ. ಆವಾಗ ಎಲ್ಲರೂ ಹೋಗಿ ಮನೆಯೆಲ್ಲ ಒಂದ್ಸಲ ನೋಡ್ತಾರೆ. ಕಿಚನ್ನು, ವಾರ್ಡ್ರೋಬು ಮತ್ತು ಡೈನಿಂಗ್ ಹಾಲು ಮತ್ತು ಲಿವಿಂಗ್ ರೂಮು ಎಲ್ಲ ನೋಡಿ ತುಂಬ ಖುಷಿಯಾಗುತ್ತೆ ಅವರಿಗೆ. ಮನೆ ಅಂದರೆ ಹಿಂಗಿರಬೇಕು, ನಾನು ಚಿಕ್ಕನಿದ್ದಾಗಿಂದ ಈ ಥರ ಮನೇಲಿರಬೇಕು ಅಂತ ಆಸೆ ಪಟ್ಟಿದ್ದೆ, ತಗೊಳ್ಳೋಣ ಮನೇನ ಅಂತೇಳಿ ಮಾತಾಡ್ತಾರೆ. ಮತ್ತು ಸೆಟ್ಲ್ಮೆಂಟ್ ಬಗ್ಗೆಯೂ ಮಾತಾಡ್ತಾರೆ. ಆವಾಗ ಆ ಮನೆಯವರು 3 ಕೋಟಿಗೆ ನಾವು ಇದನ್ನು ಮಾರ್ತಾ ಇದ್ದೀವಿ, ಇದನ್ನು 4 ಕೋಟಿಗೆ ಹೊರಗಡೆ ಕೇಳ್ತಾ ಇದ್ದಾರೆ, ನಮಗೆ ಫ್ಯಾಮಿಲಿ ಈ ಥರ ಕೂಡು ಕುಟುಂಬದವ್ರಿಗೆ ಕೊಡಬೇಕು ಅಂತ ಆಸೆ ಅಂತ ಹೇಳಿ ನಾವು ಅಮೌಂಟನ್ನು ತಗೊಂಡು ದುಬೈಗೆ ಹೋಗ್ತೇವೆ, ಈಗ ಸದ್ಯಕ್ಕೆ 5 ಲಕ್ಷ ಕೊಡಿ, ಆಮೇಲೆ ಅಗ್ರಿಮೆಂಟ್ ಎಲ್ಲ ಮಾಡಿಕೊಂಡು ಇನ್ನುಳಿದೆಲ್ಲ ಕೊಡ್ತೀವಿ, ನನಗೆ ಎಲ್ಲ ಪ್ರೊಸೀಜರ್ ಗೊತ್ತಿದೆ ಅಂತ ಹೇಳಿ ಹೇಳ್ತಾನೆ. ಸರಿ, ಯಾರಿಗೂ ಕೊಡಬಾರ್ದು ಈ ಮನೆಯನ್ನು, ನಾವೇ ತೊಗೊತೀವಿ, ಆದಷ್ಟು ಬೇಗ ಅಮೌಂಟನ್ನೆಲ್ಲ ರೆಡಿ ಮಾಡಿಕೊಂಡು ನೀನು ಕಾಣ್ತೀನಿ ಅಂತೇಳಿ ಮನೋಜ ಫ್ರೆಂಡ್ ಮತ್ತು ರೋಹಿಣಿ ಹೋಗ್ತಾರೆ. ಮನೆ ಓನರ್ ಅಂತೇಳಿ ಮನೆಯನ್ನೆಲ್ಲ ತೋರಿಸಿದ್ರಲ್ಲ, ಅವರಿಬ್ಬರು ಕಪಲ್ಸ್ ತುಂಬ ನಗಾಡ್ತಿರ್ತಾರೆ. ಇಂಥ ಬಕ್ರಗಳನ್ನೇ ನಾವು ಹುಡುಕ್ತಾ ಇದ್ದಿದ್ದು, ನಮಗೆ ಆಲ್ರೆಡಿ ಸಿಕ್ಕಾಯಿತು. ಅವ್ರು ಕೊಟ್ಟಿರೋ ಅಮೌಂಟಲ್ಲೇ 50,000 ರೂಪಾಯಿ ನಾವು ಓನರ್ಗೆ ಕೊಟ್ಬಿಟ್ಟು ಇನ್ನುಳಿದ ಅಮೌಂಟ್ ತೊಗೊಂಡು ನಾವು ದುಬೈಗೆ ಹೋಗ್ಬಿಡೋಣ ಅಂತೇಳಿ ಮಾತಾಡ್ಕೊಳ್ತಾರೆ. ಇದನ್ನು ನೋಡಿದರೆ ಮನೋಜ ಮತ್ತೆ ಬಕ್ರ ಆದ್ನ, ಮತ್ತೆ ಅಮೌಂಟನ್ನೆಲ್ಲ ಕಳ್ಕೊತಾನ. ಮುಂದಿನ ಸಂಚಿಕೆಯಲ್ಲಿ ಮೀನಾ ಹೂವಿನ ಡೆಕೋರೇಷನ್ ಬಗ್ಗೆ ಏನಾಗುತ್ತೆ ಮತ್ತು ಸೂರ್ಯ ಕಾಣೆ ಆಗ್ತಾನ, ಇದ್ರ ಹಿಂದಿನ ರಹಸ್ಯ ಏನು ಅಂತ ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ. Thanks for watching.